ಯಾರು ಬಲ್ಲರು ನನ್ನ ಭುಜಬಲದ ಪರಾಕ್ರಮ.
ಅಣ್ಣ
ಯಾಕಲೆ ಕೋತಿ ನೆಗದ ನಕ್ಕೊಂಬರ್ತೀಯ? ಮನುಷ್ಯರು ನಡ್ಕೊಂಬರಲೇ.
ಅಣ್ಣ, ನೀನ್ ತುಂಬಾ ಬುದ್ಧಿವಂತ ಕಣ್ಣಣ್ಣ.
ಹೌದು ಕಣ್ಲಾ, ಈ ಚಾಣಕ್ಯನ ತಲೆ ಈ ಕ್ಯಾತ್ನಳ್ಳಿಲಿ ಹುಟ್ಟಬಾರ್ದಾಗಿತ್ತು. ಏನ್ ಮಾಡೋದು, ನನ್ನ ದುರಾದೃಷ್ಟ. ಈ ಹಳ್ಳಿಲಿ ಹುಟ್ಟಿ ಈ ಚಕ್ರದ ಬೆಂಡು ತೆಗಿತಾ ಇದ್ದೀನಿ. ಬೆಂಡು ತೆಗಿಯೋ ಚಕ್ರನ ಇದು ಎಲ್ಲ ತುಕ್ಕಿಡ್ದು ಹೋಗ್ಬಿಟ್ಟಿದೆ.
ಅಣ್ಣ, ನೀನ್ ಬೋ ದೊಡ್ಡ ಮನ್ಸ ಕಣ್ಣಣ್ಣ.
ನಿನಗ್ ಗೊತ್ತಾಗ್ತೈತ್ ಕಣ್ಲಾ, ಈ ಹಳ್ಳಿ ಮುಕ್ರಿಗೆ ಏನ್ಲಾ ಗೊತ್ತಾಗ್ತದೆ? ನೀನಾದ್ರೂ ಹೋಗಿ ನನ್ನ ಮರ್ಯಾದೆ ಏನು, ನನ್ನ ಯೋಗ್ಯತೆ ಏನು ಅಂತ ಹೇಳಬಾರ್ದೇನ್ಲಾ?
ಹೇಳ್ತೀರ್ ಕಣ್ಣಣ್ಣ.
ಲೈ ಹಲ್ಲು ಜಿಲ್ವೇನ್ಲಾ?
ಇನ್ನು ತಿಂಗಳೇ ತುಂಬಿಲ್ಲ, ಆಗ್ಲೇ ಉಜ್ಲ.
ಆ
ಸರಿ ಬಿಡಣ್ಣ. ಅಣ್ಣ, ಮನ್ಯಾಗೆ ಚಿಂದಂತ ಎಂಡ್ರಿದ್ರು ಅದ್ಯಾವ್ದೋ ಕಾಗೆ ಬಂಗಾರನ ಹಿಡ್ದಾಕೊಂಡಿದ್ಯಂತೆ.
ಅದು ಆ ವಿಷಯ ನಿನಗೂ ಗೊತ್ತಾಗೋಯ್ತಾ? ಲವ್ಗೆ ವಯಸ್ಸಿಲ್ಲ, ಬ್ಲೌಸ್ಗೆ ಭೇದ ಇಲ್ಲ.
ಆ
ಪ್ರೀತಿ ಮಾಡಕ್ಕೆ ಎಷ್ಟು ವಯಸ್ಸಾದ್ರೆ ಏನ್ಲಾ? ಈಗ ಮಾವಿನ ಹಣ್ಣು ನಜ್ಜು ಗುಜ್ಜಾದ್ರೆ ಏನ್ಲಾ? ನಮಗ್ ಬೇಕಾಗಿರೋದು ಸಿಹಿ ಅಲ್ವೇನ್ಲಾ?
ಮತ್ತೆ ಆಯಮ್ಮ ಮೂಗಿನಂತೆ.
ನೋಡ್ಲಾ, ಕೋಳಿ ಕುರುಡಾಗಿದ್ರೆ ನಮಗೇನ್ಲಾ, ತಿನ್ನಕ್ ರುಚಿಯಾಗಿದೆಯಾ ಅದು ಮುಖ್ಯ.
ಅದಂಗಣ್ಣ ಮುಖ್ಯ.
ಬಾಣ್ಲಿಲ್ ಹಾಕಿ ಬೇಯಿಸಿದ್ರೆ ಅದಕ್ಕೆ ಕಣ್ಣು ಬರುತ್ತೆ. ಎಲ್ರು ಬಾಳೆಕಾಯಿನ ವಾಡೇಲಿ ಹಾಕಿ ಹಣ್ಣು ಮಾಡ್ತಾರೆ, ಆದ್ರೆ ನಾನು ಬರೀ ಕಣ್ಣಲ್ಲೇ ಹಣ್ಣು ಮಾಡ್ಬಿಡ್ತೀನಿ ಕಣ್ಲಾ. ಈ ಮಾತ್ನ ಮೂಲೆ ಮನೆ ಮಾದೇವಿಗೆ ಹೋಗಿ ಹೇಳ. ಲೇ, ಅದನ್ನ ಇಲ್ಲಿ ಹಾಕ್ಲಾ, ನಂಬಕಾಲ ನನ್ನ ಮಗನೇ ನಿನ್ನ.
ಅಣ್ಣ ಅಣ್ಣ,
ಆ ಏನ್ಲಾ?
ಆ ಮೂಲೆ ಮನೆ ಎಲ್ಲೈತಣ್ಣ? ಸುಮ್ಮನೆ ಸುಮ್ನೆ.
ಸುಮ್ ಸುಮ್ನೆನಾ? ಸ್ವಲ್ಪ ಇಲ್ಲಿ ಬನ್ನಿ.
ಇಲ್ಲ ಅಣ್ಣ, ಅಲ್ಲಿ ಬಂದು ನಿಂತ್ಕೊಂಡ್ರೆ ಮೂಲೆ ಮನೆ ಕಾಣ್ತದ?
ಓ ಹ್ಞೂ ಬನ್ನಿ. ಅಯ್ಯೋ ತಿರ್ಗೋತಿ ನನ್ನ ಮಗನೇ, ಸೈಕಲ್ಲು ಏಕೆ ಓಡುವೆ ನಿಲ್ಲದೆ?
ರೀ ರೀ, ಹೆಂಗಸರು ಸ್ನಾನ ಮಾಡೋ ಜಾಗಕ್ಕೆ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ?
ಓ, ಏನು ದೇವಲೋಕದ ಅಪ್ಸರೇರು ಇವ್ರು ನೋಡಕ್ಕೆ ಸೈಕಲ್ ಮೇಲೆ ಬರ್ಬೇಕಾ?
ಓಹೋ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನಾನ್ ಸ್ನಾನ ಮಾಡ್ಬೇಕಾದ್ರೆ ಕದ್ದು ನೋಡ್ತೀಯಾ? ಆಯ್ತು, ಈಗ ಬಂದಿರೋ ಕಾರಣ ಏನು?
ಕಾರಣ ಹೇಳ್ಬೇಕಾ? ನೀರಲ್ಲಿ ಸೈಕಲ್ ಓಡಿಸ್ಬೇಕು ಅನ್ನಿಸ್ತು, ಓಡಿಸ್ದೆ. ನಿನ್ನ ಹತ್ರ ಏನೇ ಮಾತು, ಬಂದ್ಯಾ ನೀರ್ ತುಂಬ್ಕೊಂಡ್ಯಾ ಹೋಯ್ತಾ ಇರ್ಬೇಕು.
ಏ, ಈ ನೀರು ಯಾಕೆ ಇಷ್ಟ್ ರುಚಿಯಾಗೈತೆ ಗೊತ್ತಾ? ಇದು ನನ್ ಗಂಡನೂರಿನ ಬರೋ ನೀರು, ಅದಕ್ಕೆ ರುಚಿಯಾಗೈತೆ.
ಓಹೋ, ಹಂಗೇನಿಲ್ಲ, ನಾನು ಈ ಊರಿಗೆ ಲಗ್ನ ಆಗ್ ಬಂದ್ಮೇಲೆ ಈ ನೀರು ಇಷ್ಟು ರುಚಿಯಾಗಿರೋದು. ಬೇಕಿದ್ರೆ ನಮ್ಮ ಯಜಮಾನ್ರನ್ ಕೇಳು. ರೀ, ಅಲ್ವೇನ್ರಿ? ರೀ.
ನಿಂದೊಂದು ಊರು, ಅದಕ್ಕೊಂದು ಹೆಸರು, ಅದರಲ್ಲೊಂದು ಹೊಳೆ. ಆ ಹೊಳೆ ನೀರು ಸಿಹಿ ಆಗಿರೋದು. ಲೇ, ನೀರ್ ಸಿಹಿ ಆಗಿರೋದು ಅದಕ್ಕಲ್ವೇ? ಅಲ್ಲಿ ನೋಡಿ 5 HP pump set ಹೆಂಗ್ ಆನ್ ಮಾಡಿದ್ದಾರೆ ಅಂತ. ತೆಂಗು ಎಂದೆಂದು ಹಾರುವ.
ಅಣ್ಣ
ಯಾವಲ್ಲ ಇವನು? ಬಾಬಾ ಲೋ, ಬೋ ದಿವಸದಿಂದ ಗ್ಯಾಸ್ ಲೈಟ್ಗೆ ಆರ್ಡರ್ ಬಂದಿರ್ಲಿಲ್ಲ, ಇವತ್ತು ಬಂದೈತೆ, ಅದಕ್ಕೆ ರಿಪೇರಿ ಮಾಡ್ತಾ ಇವನಿ. ಕೊನೆಕೇರಿ ಲಕ್ಷ್ಮವ್ವ ಇಲ್ವೇನ್ಲ, ಆಕಿ ತಂಗಿ ದೊಡ್ಡೋಳಾಗಿದ್ದಾಳಂತೆ, ಇವತ್ ರಾತ್ರಿ ಕುಂಡ್ರಸ್ತಾರಂತೆ, ಲೈಟ್ ಬೇಕು ಅಂದ್ಲು, ಅದಕ್ಕೆ ರಿಪೇರಿ ಮಾಡ್ತಾ ಇವನಿ.
ಲಕ್ಷ್ಮವ್ವ. ಹೌದಾ ಅಣ್ಣ? ಇದ್ ಹೆಂಗ್ ಉರಿತದ ಅಣ್ಣ?
ಹಂಗ್ ಕೇಳು. ಕೂತು ಕೂತು. ಅದಕ್ಕೆ ಕಣ್ಲ ನನ್ನಂತ ಬುದ್ಧಿವಂತನ್ನ ಈ ಹಳ್ಳಿಯವರು ಇಲ್ಲೇ ಇರ್ಸ್ಕೊಂಡಿರೋದು. ಹೇಳ್ಕೊಡ್ತೀನಿ. ನೋಡ್ಲಾ, ಇದು ಕಪ್ಪು, ಈ ಕೋಳಿ ಮೊಟ್ಟೆ ಆಕಾರ ಇದೆಯಲ್ಲ, ಇದು ಮ್ಯಾಂಡ್ಲು.
ಕಪ್ಪು. ಇದು
ಬೆಳಕು ಬರೋದೇ ಇದರಿಂದ.
ಏ ತಮಾಷೆ ಮಾಡ್ಬೇಡ ಕಣ್ಣ, ಇದ್ರಿಂದ
ಇಲ್ಲಿ ಯಾರು ಬೊಕ್ಕಯ್ಯ?
ಇವ್ರೆ ಇವ್ರೆ.
ಸುಮ್ನಿರ್ತೀಯಾ? <laughs> ಆ ಬುದ್ಧಿವಂತ ನಾನೇ.
ಲೈಟ್ ಬೇಕಾಗಿತ್ತು, ಕೊಡ್ತೀರೇ?
ಏನಾಗ್ಬೇಕು? ಲೈಟೇ ಬೇಕಾ?
ಲೈಟೇ ಬೇಕು.
ಪಂಚ್ ಕೊಟ್ರೆ ಆಗಲ್ವಾ?
ಆಗಕ್ಕಿಲ್ಲ.
ಸೊಂಟದಲ್ಲಿ ಬುಟ್ಟಿ ಇಟ್ಕೊಂಡಿರೋರಿಗೆ ಲೈಟ್ ಕೊಡಲ್ಲ.
ಸೊಂಟದಾಗ ಬುಟ್ಟಿ ಇಟ್ಕೊಂಡ್ರೆ ಲೈಟ್ ಕೊಡಕ್ಕಿಲ್ವೇ?
ಇಲ್ಲ.
ಏ, ಇವ ಹಿಂಗೆಲ್ಲ ಹುಚ್ಚನಾಯಿ ಕಡ್ದಿರ್ಬೇಕು.
ತಿಪ್ಪೇಶಿ ಕೂಗಾಡಲಿ ಸೂರ್ಯ. ಏ ಏ ಏ ಯಾರು ಹುಡುಕಿದಿರೋ? ಏ ನಿಲ್ಲಿಸ್ರೋ, ಏ ನಿಲ್ಲಿಸ್ರೋ, ಏ ಯಾರು, ಏ ನಿಲ್ಲಿಸ್ರೋ, ನಿಲ್ಲಿಸ್ರೋ. ಆ ನೀನೇನೋ? ಅಯ್ಯೋ ನಿನ್ನ ಹೇಳೋ ಮೇಲೆ. ಲೇ, ಯಾಕೆ ಇವನ್ನ ಕಜ್ಜಿನ ಹೊಡೆದ ಹೊಡಿತಿದ್ದೀರಾ?
ಒಡೆಯೋದೇನ್ ಇವನ್ಗೆ? ಇವನೇನಾದ್ರೂ ನಿನ್ ಸ್ನೇಹಿತ ಅಲ್ದೆ ಹೋಗಿದ್ದಿದ್ರೆ ಇವನ್ ತಲೆ ಎತ್ಕೊಂಡೋಗಿ ಅಟ್ಟಿ ರಕಂ ಬಲಿ ಕೊಟ್ಬಿಡ್ತಿದ್ದೆ.
ಲೇ, ಅಂತದೇನೇ ತಪ್ಪು ಮಾಡ್ದ? ಲೋ, ನೀನೇನ್ ತಪ್ಪು ಮಾಡ್ದೋ?
ಬೊಗ್ಳು.
ಅಣ್ಣ, ನಿನ್ನ ಹೆಂಡ್ರು ನಿಂತರ ಎಲ್ಲ ಬಿಡು.
ಹೌದು, ಅವಳು ಕುಂದೂರು ಬೆಟ್ಟ ಆದ್ರೆ ನಾನು ಮನೇಲಿರೋ ಅಟ್ಟ. ಏನೀಗ ನೀನೇನ್ ತಪ್ಪು ಮಾಡ್ದೆ ಹೇಳೋ?
ಅಣ್ಣ, ಅವತ್ತು ನೀ ನನ್ಗೇನ್ ಹೇಳ್ದೆ? ಬೇಜಾರಾದ್ರೆ ನನ್ನ ಹೆಂಡ್ರಿಗೆ ಕನಕಾಂಬ್ರ, ಮೈಸೂರ್ ಮಲ್ಲಿಗೆ, ಮೈಸೂರ್ ಪಾಕು ಎಲ್ಲ ತಂದ್ಕೊಟ್ರೆ ಬೋ ಸಂತೋಷ ಕೊಡ್ತಾಳೆ ಅಂತ ಹೇಳ್ದೆ ಅಲ್ವಾ?
ಹೌದೌದು.
ನಾನು ಮೈಸೂರ್ ಪಾಕು, ಮೈಸೂರ್ ಮಲ್ಲಿಗೆ ಎಲ್ಲ ತಂದ್ಕೊಟ್ರೆ ನಾನು ಇಸ್ಕೊಳಕ್ಕಿಲ್ಲ, ಬೇಡ ಅಂತಿದ್ದಾಳೆ. ಎಷ್ಟ್ ಬೇಕಾದ್ರೂ ತಂದ್ಕೊಡ್ತೀನಿ, ನೀನಾದ್ರೂ ಒಸಿ ಹೇಳಣ್ಣ.
ಅಯ್ಯೋ ತಿರ್ಬೋಕಿ ನನ್ನ ಮಗನೇ, ನನ್ನ ಹೆಂಡತಿಗೆ ಹೂ ತಂದ್ಕೊಡ್ತೀಯ ನೀನು? ಹತ್ತು ಹತ್ತು ಸೈಕಲ್.
ಅಣ್ಣ ಅಣ್ಣ, ಒಂದೇ ಒಂದ್ ಮಿನಿಟ್, ಜೊತೆಯಾಗೆ ನಿನ್ ಹೆಂಡ್ರು ಮಾತಾಡ್ತಾನೆ.
ಯಾಕೋ? ಅಯ್ಯೋ.